Hi friends, welcome back to my channel. ಒಮ್ಗೆ direct ಹೊರಗೆ ಸಿಗಾತೇನೆ ನೋಡ್ರಿ. ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಲಿಲ್ಲ ನಾನು. ಒಮ್ಗೆ ರೆಡಿಯಾಗಿ ಇದು ಹೊರಗೆ ಸಿಗಾತೇನೆ ರೀ. ಇದು ಚೆನ್ನಮ್ಮ ಸರ್ಕಲ್ ನೋಡ್ರಿ, ಕಿತ್ತೂರಿಂದ ತೋರ್ಸಾತೇನೆ. ಚೆನ್ನಮ್ಮಾಜಿ ಅದಾರ ನೋಡ್ರಿ. ಮತ್ತು ಎಲ್ಲಿಗೆ ಹೊಂಟೇವು ಅಂತಂದ್ರೆ ಬೆಳಗಾವ್ಗೆ ಹೊಂಟೇವ್ರಿ, KLEಗೆ. KLEಗೆ ಸ್ವಲ್ಪ ಉತ್ಸವನ ತೋರಿಸ್ಬೇಕಾಗಿತ್ತು, ಅದ್ರ ಸಲುವಾಗಿ ಹೊಂಟಿದೇವೆ ರೀ. ಮತ್ತು ಬಸ್ಸಲ್ಲೇ ಹೊಂಟಿದ್ದೇವೆ ನೋಡ್ರಿ. ಬಸ್ಸಿಗೆನ ವೇಟ್ ಮಾಡಕತ್ತಿದ್ದು. ಇಲ್ಲ ಸರ್ಕಲ್ ಒಳಗನ ವೇಟ್ ಮಾಡಿದ್ರೆ ಆತಂತ ಹೇಳ್ಕ್ಯಾರ ವೇಟ್ ಮಾಡಿದ್ದು ರೀ. ಬಸ್ ಸಿಗಲೇ ಇಲ್ಲ. ಅದಕ್ಕೆ ಮತ್ತು ಬಸ್ ಸ್ಟಾಪಿಗೆನ ಹೋಗಿ ಅಲ್ಲಿಂದನ ಬಸ್ ಸಿಕ್ತು ನೋಡ್ರಿ. ಯಾಕಂದ್ರೆ ಸರ್ಕಲ್ಗೆ ರಶ್ ಆಗೇ ಬರ್ತೈತ್ರಿ ಬಸ್ ಸ್ಟಾಪಿಂದ. ಅದಕ್ಕನ ಅಲ್ಲೇ ಹೋದು ಅಲ್ಲೇ ಹತ್ತಿ ಬಂದು ನೋಡ್ರಿ. ಅದನ್ನ ಹಾಯ್ ಮಾಡಾಕತ್ತಿದ್ದವ. ಮತ್ತು ಸ್ವಲ್ಪ ಅಲ್ಲಿ ಹಾಡೋದು ಹಚ್ಚಿದ್ರೆ ಹಿಂಗಾಗಿ ವಾಯ್ಸ್ ಓವರ್ ಕೊಡತ್ತೇನೆ ರೀ. ಸ್ವಲ್ಪ ಅಂದ್ರೆ ಒಂದು 10-12 ವರ್ಷ ಆತೇನು ಹೆಚ್ಚು ಆತ್ರು ಬಸ್ ಒಳಗೆ ಹೋಗೇನೇ ಇಲ್ಲ. ಬರೀ ಕಾರಿನ ರೂಢ ಬಿದ್ದುಬಿಟ್ಟಿತ್ತು. ಅದಕ್ಕೆ ಬಸ್ಸಿಂದ ಒಂಥರ ಇದನ್ನ ತಪ್ಪಿದಂಗೆ ಆಗಿತ್ತು ರೀ. ಈಗ ನೋಡ್ರಿ ಓಡಾಡಕತ್ತಿದ್ದ ಬಸ್ ಒಳಗೆ ಒಂದೆರಡು ದಿನ ಆತು. ಅದು ಮತ್ತು ಸ್ವಲ್ಪ ಅಡ್ಡಾಡಿದ್ರೆ ತಾನೇ ರೂಢ ಆಕತ್ರಿ ಅಂತ ಹೇಳ್ಕ್ಯಾರ ನಾವು ಹೋಗಿದ್ದು ನೋಡ್ರಿ, ಮಮ್ಮಿ ನಾನು. ಮತ್ತು ಬಂದು ನೋಡ್ರಿ KLEಗೆ ಬರ್ಬೇಕಾರೆ 12 ಗಂಟೆ ಆತು. ಮತ್ತು 12 ಬಂದ್ಕರ ಡಾಕ್ಟ್ರ್ ಹತ್ರ ನಂಬರ್ ಹಚ್ಚಿ ಮತ್ತು ಯೂರಿನ್ ಟೆಸ್ಟ್ ಕೊಡೋದಿತ್ತು ಅಂದ ಕೊಟ್ಕರ ಅಲ್ಲಿ ನಂಬರ ಲೇಟ್ ಆಕತ್ತಂತಂದ್ರೆ ಅದಕ್ಕೆ ಟಿಫಿನ್ರ ಮಾಡಿ ಬಂದ್ರಾತಂತೇಳಿ ಕ್ಯಾಂಟೀನ್ ಕಡೆ ಹೊಂಟಿದ್ದು ರೀ.
ಹಾಯ್ ಫ್ರೆಂಡ್ಸ್, welcome back ನೋಡ್ರಿ. ನಾವು KLEಗೆ ಬಂದೀವಿ ಈಗ ಹಂಗೆ. ಹಾಯ್ ಫ್ರೆಂಡ್ಸ್, welcome back ನೋಡ್ರಿ. ನಾವು KLEಗೆ ಬಂದೀವಿ ಈಗ. ಮುಂಜಾನೆ ಜಲ್ದಿನೇ ಬಂದಿದ್ದು, 8:30ಗೆಲ್ಲ 9ಕ್ಕದು ಬಿಟ್ಟಿದ್ದು ರೀ ಮನೆ. ಮತ್ತು ಬಸ್ಸಿಗೆನ ಬಂದೇವು ನೋಡ್ರಿ ಇವತ್ತನು ಅಂತ ಹೇಳ್ಕ್ಯಾರ. ಬಸ್ ಅದು ಅಲ್ಲಿ ಸಿಕ್ಕ ಇಲ್ಲಿ ಬರೋ ತನಕ ಲೇಟನ ಆತು. ಇಲ್ಲೇನು CBT ಒಳಗೆ ಬಸ್ ಜಲ್ದಿ ಸಿಗಲೇ ಇಲ್ರಿ, ಹಿಂಗಾತ್ ಲೇಟ್ ಆತ. ಮತ್ತು ಬಂದ್ಕಾರ ಡಾಕ್ಟ್ರಿಗೆ ಇದು ಟೆಸ್ಟ್ ಕೊಟ್ಟಿದ್ರಲ್ಲೇ ಕೊಟ್ಕಾರ ಮತ್ತು ನಾಷ್ಟ ಏನೂ ಮಾಡಿರ್ಕಿಲ್ಲಲ್ಲ, ಅದಕ್ಕೆ ಮತ್ತು ಮಮ್ಮಿನ ಬಂದ್ರು ನೋಡ್ರಿ. ನಾಷ್ಟ ಏನೂ ಮಾಡಿರ್ಕಿಲ್ಲ. ಮಾತಾಡೋದು ಅದ್ರ ಸಲುವಾಗೇನ ಅಂತ ಹೇಳ್ಕ್ಯಾರ ಬಂದಿದ್ದು ರೀ. ಈಗ ಹೊಟ್ಟೆನೂ ಹಸಿವಾಗೈತಿ. ಟೈಮ್ ಬಂದು 12:45 ಆತ್ರಿ. ಅದಕ್ಕೆ ಹಸಿವಾಗೈತಿ. ಮುಂಜಾನೆ ಟಿಫಿನ್ ಏನು ಮಾಡ್ಕೊಂಡು ಬಂದಿಲ್ಲಲ್ರಿ. ಹಿಂಗಾಗಿ ನಾಷ್ಟ ಅಲ್ಲಿ ಎಲ್ಲ ನಂಬರ್ ಹಚ್ಚಿದ್ದು, ಅವ್ರು ಇನ್ನೂ ಲೇಟ್ ಅಂತ ಅಂದ್ರಿ ಮೇಡಮ್. ಯಾಕೋ ರಶ್ ಭಾಳ ಐತ್ರಿ KLE ಇವತ್ತು. ಇಷ್ಟು ರಶ್ ನಾ ಯಾವಾಗೂ ನೋಡೇಲ್ಲ ನೋಡ್ರಿ. ಹಿಂಗಾಗಿ ಅಲ್ಲಿ ರಿಪೋರ್ಟ್ ಕೊಡುವಲ್ಲೇನು ಫುಲ್ ರಶ್ ಐತಿ, ನಂಬರ್ ಹಚ್ಚುವಲ್ಲೇನು ಡಾಕ್ಟರ್ ಅಂತಕ್ಕಂಥ ಕೇಳಕ್ಕೆ ಬೇಡ್ರಿ, ಅಷ್ಟು ರಶ್ ಐತಿ. ಸಣ್ಣ ಸಣ್ಣ ಹುಡುಗರು ಎಲ್ಲ ಇದೆ. ಅದ್ರ ಸಂಬಂಧ ಅಂತ ಹೇಳ್ಕ್ಯಾರ ನಾಷ್ಟ ಮಾಡ್ಕೊಂಡು ಹೋದ್ರತ, ನಂಬರ್ ಲೇಟ್ ಆದ್ರೂ ಎಷ್ಟೊತ್ತಾದ್ರೂ ನಡೀತೈತೆ ಅಂತ ಹೇಳ್ಕ್ಯಾರ ಟಿಫಿನ್ ಮಾಡಕ್ಕೆ ಬಂದೀವಿ ನೋಡ್ರಿ ನಾವೀಗ. ಟಿಫಿನ್ ಮಾಡ್ತೇವ್ರಿ, ಮಾಡ್ಕ್ಯಾರ ಹೋಗ್ತೇವ್ರಿ. ನಂಬರ್ ಎಷ್ಟು ಲೇಟ್ ಆದ್ರೂ ಮತ್ತೆ ತೋರಿಸ್ಕೊಂಡು ಹೋಗ್ಬೇಕು ಹೋದ್ರ ನಡೀತೈತಿ. ಹಸ್ಕೊಂಡು ಕುಂಡ್ರಕ್ಕೂ ಆಗಂಗಿಲ್ಲ ಅಲ್ಲಿ ಅಂತ ಹೇಳ್ಕ್ಯಾರ ನಾಷ್ಟ ಮಾಡಕ್ಕೆ ಬಂದೀವಿ ನೋಡ್ರಿ. ಮತ್ತು ಆಮೇಲೆ ಸಿಗ್ತೇನೆ ರೀ ಏನಾಗ್ತೈತೆ ಅಂತ ಹೇಳ್ಕ್ಯಾರ.
2:45.
2:45 ನೋಡಿ.
ಮೂರಲ್ಲ ನೀ ಆಟ.
2:45.
ಮತ್ತೆ.
ಅದ ಪೌಣೆ.
ಈಗ ಎಲ್ಲ ತೋರಿಸ್ಕೊಂಡ, ರಿಪೋರ್ಟ್ ಡಾಕ್ಟ್ರ್ ಹತ್ರ ಎಲ್ಲ ತೋರಿಸ್ಕೊಂಡು ಕರ್ ಹೊರಗೆ ಬಂದು ನೋಡ್ರಿ. KLEದ ವ್ಯೂ ತೋರಿಸಿದ್ನಿ ಹೊರಗಿಂದ ನಿಮಗೆ. ಮತ್ತು ನಾನು ಎಲ್ಲ ಸೆಕ್ಯೂರಿಟಿಗಳು ಏನಂತಾರೋ ಅಂತ ಭಯ ಭಯದಿಂದನ ವೀಡಿಯೋ ಮಾಡಕತ್ತಿದ್ನಿ. ಇಲ್ಲಿ ಲಾನ್ ಒಳಗೆಲ್ಲ ಹೋಗ್ಬಿಡಲ್ಲ ನೋಡ್ರಿ. ಇದು ಫಸ್ಟ್ ಟೈಮ್ ಬಿಟ್ಟಿದ್ದ. ಹಿಂಗೆ ಒಂದು ಸ್ವಲ್ಪ ಮಂದಿನೂ ಕುಂತಿದ್ರ ಅನ್ನಂತಲೇ ಅವು ಧೈರ್ಯದಲ್ಲೇ ಹೋದ. ಇಲ್ದರ ಬಿಡೋದಿಲ್ಲ ಅಲ್ಲಿ ಯಾರನ್ನೂ ಹೋಗಾಕ ಅಂತ. ಸ್ವಲ್ಪ ಈಗ ಚಂದ ಕಾಣತೈತೆ ಅಂತ ಹೇಳಿ ನಾನು ಅವನು ಒಂದೆರಡು ಫೋಟೋಸ್ ವೀಡಿಯೋ ಮಾಡಿದ್ನಿ. ಚಂದ ಬರಾಕತ್ತಿದ್ದು ರೀ, ಫೋಸು ಕೊಡಾಕತ್ತಿದ್ದ. ಹಿಂಗಾಗಿ ತಕ್ಕೊಂಡು ನೋಡ್ರಿ ಜೋಕಾಲಿ ಆಡತ್ತ. ಗಿಡಕ್ಕೆ ಜೋತ್ ಬಿದ್ದು ಸ್ವಲ್ಪ ಜೋಕಾಲಿ ಆಡಿದ್ ನೋಡ್ರಿ. ಒಂದು 5 ನಿಮಿಷ ಆಟ ಆಡಿದ, ಆಡಲಿ ಬಿಡ ಅಂತೇಳಿ ನಾವು ಒಂದು ಸ್ವಲ್ಪ ನಿಂತು ಆಟ ಆಡಿಸ್ಕೊಂಡು ಬಂದು ರೀ. ಯಾಕೋ ಸೆಕ್ಯೂರಿಟಿಗಳು ಏನೂ ಅಲ್ಲೇ ಇಲ್ಲ, ಅದ ಪುಣ್ಯ ಅನ್ನೋದು ನೋಡ್ರಿ. ಅಲ್ಲಿ ಹೊರಗೆ ಬಂದು ನೋಡ್ರಿ. ಈಗ 12 ಗಂಟೆಗೆ ಹೋದಾರ, 2:45ಕ್ಕೆ ಬಂದೇವು ನೋಡ್ರಿ. ಇದು ಫಸ್ಟ್ ಟೈಮ್ ನೋಡ್ರಿ 2:45ಕ್ಕೆ ಬಂದಿದ್ದೆ. ಇಲ್ಲಾಂದ್ರೆ 5-6 ಗಂಟೆ ಇಲ್ಲ, KLಇಂದ ಹೊರಗೆ ಬರಂಗಿಲ್ಲ, ಅಷ್ಟು ಲೇಟ್ ಆಗ್ಬಿಡ್ತೈತಿ. ನಮ್ಮ ಹತ್ರ ಅಷ್ಟು ನೋಡಿ ಇವತ್ತೆಲ್ಲೇ ಡಾಕ್ಟ್ರ್ ಸಿಗ್ತಾರೋ ಇಲ್ಲ ಅಂತ ಅನ್ಕೊಂಡಿನಿ ರೀ. ಆದರೂ ನಂಬರೆಲ್ಲ ಜಲ್ದಿನೇ ಬಂತ್ರಿ, ಮುಗಿಸ್ಕೊಂಡು ಮನೆಗೆ ಬಂದು. ಫ್ರೆಂಡ್ಸ್, welcome back ನೋಡ್ರಿ. ಟೈಮ್ ಬಂದು 8 ಗಂಟೆ ಆತ್ರಿ. ನಾವು ಸ್ವಲ್ಪ ಬೆಳಗಾವಿಗೆ ಹೋಗಿದ್ವಲ್ರಿ, ಹಾಸ್ಪಿಟಲ್ಗೆ ಹೋಗೋದಿತ್ತು KLEಗೆ. ಹೋಗಿ ಬಂದು, ಹೋಗಿ 6 ಗಂಟೆ ಆಗಿತ್ತು ನೋಡಿ ಬಂದಾಗ. ನಾವು ಬಂದು ಒಂದು ಸ್ವಲ್ಪ ನಾವು ರೆಸ್ಟ್ ಮಾಡಿದ್ವಿ. ಹಾಸ್ಪಿಟಲ್ ಅಂದ್ರೆ ಗೊತ್ತೈತಲ್ರಿ ನಿಮ್ಗೆ, ಅಲ್ಲಿ ಓಡು ಇಲ್ಲಿ ಓಡು ಅಂತ ಓಡಾಡಿಸ್ತಾರೆ ರೀ. ಅದ್ರಾಗೂ KLಯಾಗ ಅಂದ್ರೆ ಸ್ಟೆಪ್ ಹತ್ತೆ ಇಳಿದು ಬರಬೇಕು, ಹತ್ತೆ ಹೋಗ್ಬೇಕು ರೀ. ಹಿಂಗೈತೆ ಅದು ಎರಡು ಮೂರು ಕಡೆ ಅನ್ನಂತಲೇ ಸ್ವಲ್ಪ ಬೇಸ್ರ ಆದಂಗೆ ಆತು ನಮಗನು. ಬಂದು ಒಂದು ಸ್ವಲ್ಪ ರೆಸ್ಟ್ ಮಾಡೀನಿ ರೀ. ಎಲ್ಲರ ಹೋಗಿ ಬಂದ್ರೆ ನನಗಂತೂ ಒಂದು ಸ್ವಲ್ಪ ರೆಸ್ಟ್ ಬೇಕು ನೋಡಿರಿ. ಮತ್ತು ಹಿಂಗಾಗಿ ಜಲ್ದಿನ ಬಿಟ್ಟಿದ್ದು ರೀ ನಾವು. 9 ಗಂಟೆ ಆಗಿತ್ತೇನೋರು ಬಿಟ್ಟಾಗ. ಇಲ್ಲಿ ಬಿಟ್ಟಾಗ ಅಲ್ಲಿ ಬಸ್ ಸಿಗ್ಬೇಕಾದ್ರೆ 9:30 10 ಗಂಟೆ ಆತ್ರಿ ನಮಗೆ ಬಸ್ ಸ್ಟಾಪ್ ಒಳಗೆ. ಬಸ್ಸಿಗೆನೇ ಹೋಗಿದ್ದು ರೀ ನಾವು ಇವತ್ತು. ಮತ್ತು ನಮ್ಮ ತಮ್ಮನೂ ಇರಾಕಿಲ್ಲ ಕರ್ಕೊಂಡು ಹೋಗಾಕ ಅಂತ ಹೇಳ್ಕ್ಯಾರ ನಾವು ಬಸ್ಸಿಗೆನ ಹೋಗಿದ್ವು. ಅಲ್ಲಿ ಬಸ್ ಸ್ಟಾಪ್ ಒಳಗೆ ಬಸ್ ಸಿಗ್ಬೇಕಾರನ 9:30 10 ಗಂಟೆ, ಹಾಂ, 10, 10:30 ಆತ್ರಿ ನಮಗಿಲ್ಲೇ. ಮತ್ತು ಹಾಸ್ಪಿಟಲ್ಗೆ ಹೋಗ್ಬೇಕಾರೆ 12 ಗಂಟೆ ಆತ್ರಿ. ನಾವು ಅಲ್ಲಿ ಹೋಗಿ ಎರಡು ಕಡೆ ನಂಬರ್ ಹಚ್ಚಿ ಡಾಕ್ಟ್ರ್ ಕಡೆ ಎಲ್ಲ ಹೋಗಿ ಬೆಟ್ಟ ಇದು ಮಾಡೋ ಮಟ್ಟ ಅಂತಂದ್ರೆ ಟೈಮ್ ಭಾಳ ಆತ್ರಿ. 1 ಗಂಟೆಗೆ ನಾಷ್ಟ ಮಾಡಿದೇವ್ರಿ ಇವತ್ತು. ಅಲ್ಲಿ ಹೋಗ್ಯಾನ ಸೀದಾ ಜಲ್ದಿ ಜಲ್ದಿ ಹೋಗಿ ಮಾಡ್ಕೋಬೇಕಂತಂದ್ರೂ 1 ಗಂಟೆ ಆತು ನೋಡ್ರಿ. ಅಲ್ಲಿ ಹೋಗಿ ನಂಬರೆಲ್ಲ ಹಚ್ಚಿ ಇದನ್ನು ಮಾಡೋ ಮಟ್ಟ ಅಂತಂದ್ರೆ, ಮತ್ತು ನಂಬರು ಇನ್ನೂ ಭಾಳ ಅದಾವ್ರಿ ಅಂತಂದ್ರೆ ಅವ್ರ ಸಿಸ್ಟರ್ ಅಲ್ಲಿದ್ದವ್ರು. ನಂತ್ಲೆ ಹಂಗಾರೆ ನಾಷ್ಟಾರ ಮಾಡಿ ಬಂದ್ರ ಆತಂತ ಹೇಳ್ಕ್ಯಾರ ಸ್ವಲ್ಪ ನಾಷ್ಟಾನ ಮಾಡಿ ಬಂದು ಮತ್ತು ಆಮೇಲೆ ನಂಬರ್ ಬಂತ್ರಿ ಜಲ್ದಿ. ನಾನು ಇವತ್ತು ಯಾಕೋ ಗದ್ದಲ ಭಾಳ ಇತ್ತು ರೀ ಎಲ್ಲ ಕಡೆ ಅದು KLE ಒಳಗೆ. ಅದಕ್ಕೆ ಭಾಳ ಲೇಟ್ ಆಕತ್ತೇನೋ ಅಂತ ಅನ್ಕೊಂಡಿದ್ದು ನಾನು. ಇಲ್ಲ, ಮತ್ತು ಆ್ಯಕ್ಚುಲಿ ಸ್ವಲ್ಪ ಲಘುನನ ಆತ್ರಿ. ಆತ ಮತ್ತು ಮುಗಿಸ್ಕೊಂಡ ಬಂದು ರೀ. ಡಾಕ್ಟರ್ನು ಏನಿಲ್ಲ, ಅಷ್ಟೇನು ಚಿಂತೆ ಮಾಡಬೇಡ್ರಿ, ನಾರ್ಮಲ್ ಐತೆ, ಆರಾಮದಾನ ಅಂತಂದ್ರೆ ಅಷ್ಟು ಸಾಕಾಗಿತ್ತು ನೋಡ್ರಿ ನನಗೆ. ಮತ್ತು ಖುಷಿಯಾಗಿ ಬನ್ನಿ. ಹೋದ ತಿಂಗಳು ಒಂದು ಸ್ವಲ್ಪ ಟೆನ್ಷನಾಗಿ ಬಂದಿದ್ನಿ, ಭಾಳ ಒಂಥರ ಬೇಜಾರೊಳಗಿದ್ನಿ. ಈ ತಿಂಗಳು ಏನಿಲ್ಲ ನೋಡ್ರಿ, ಆರಾಮದಾನಂತ, ಏನು ಚಿಂತೆ ಇದನ್ನು ಮಾಡೋದಿಲ್ಲ ರೀ, ಆರಾಮಿರ್ರಿ ಅಂತ ಹೇಳ್ಕ್ಯಾರ. ಆರಾಮದಾನ್ರಿ ಅವ ಫುಲ್ ಅಂತಂದ್ರೆ ಅಷ್ಟು ಸಾಕಾಗಿ. ಉತ್ಸವನ ಪಾಪ ಸ್ಕೂಲ್ ಗ್ಯಾಪ್ ಬಿಡೋದಾಗತೈತ್ರಿ ಪಾಪ, ಅದ್ರ ಸ್ಕೂಲ ಮಿಸ್ ಆಗತೈತಿ. ಇನ್ನೇ ಮಿಸ್ ಮಾಡ್ಸೋಂಗಿಲ್ಲ ನೋಡ್ರಿ, ಇನ್ನು ಕಂಟಿನ್ಯೂ ಕಳಿಸ್ತೇನೆ. ಅದು ಒಂದು ಸ್ವಲ್ಪ ಆರಾಮಿಲ್ಲದ್ದು ನಡಕ ಈಗ ಮಳಿದೆ ಸಲುವಾಗಿ ಏನು ಸುಟ್ಟಿ ಕೊಟ್ರಲ್ರಿ, ಆಗ ಅವ್ರ ಕೊಟ್ಟಿದ್ರ. ಆಮ್ಯಾಗ ಒಂದು ಸತಿ ಊರಿಗೆ ಹೋಗೋದು ಬಂತು, 2 ದಿನ ಆರಾಮಿಲ್ದಕ್ಕಾಗಿ ಹಿಂಗೆ ಒಟ್ಟು ನಡಕ್ ನಡಕ ಒಂದು 2-3 ದಿನ ಗ್ಯಾಪನ ಆತ್ರ ಒಂದು. ಏನು ಬಿಡ್ಸೋದಿಲ್ರಿ ಮತ್ತು ಇನ್ನೇನು ಹೋಗ್ತಾನೆ ಕಂಟಿನ್ಯೂ. ಮತ್ತು ಇವತ್ತು ನಾ ಒಂದು ಹಾಸ್ಪಿಟಲ್ಗೆ ಅಂತ ಅದು ಹೋದ ವಾರ ಇತ್ತು, ಅದಕ್ಕೆ ಬೇಡ ಅಂತ ಮತ್ತೆ ಈಗ ಈ ಮಂಡೇ ಹೋದವು ರೀ. ಆತು ನೋಡ್ರಿ. ಇನ್ನು ಮತ್ತು ನಾಳೆಯಿಂದ ಕಂಟಿನ್ಯೂ ಸ್ಕೂಲಿಗೆ ಹೋಗ್ತಾನೆ ಅವ. ಮತ್ತು ನಾವು ಇನ್ನು ನಾವು ಬ್ಯಾಕ್ ಟು ರುಟೀನ್ ಅಂತಾರಲ್ರಿ, ಹಂಗೆ ನೋಡ್ರಿ. ಈಗ 3 ದಿನ ನಮ್ಮದು ಬರೀ ಸುತ್ತು ಸುತ್ತು ಅನ್ನೋದಾಗಿತ್ತು ರೀ. ಶನಿವಾರ ದಿನ ಧಾರವಾಡಕ್ಕೆ ಹೋದವು ರೀ. ಮತ್ತು ನೀನಂತೀವಿ ಉಲ್ಲಾಸನ ಹತ್ರ ಹೋದು, ಇವತ್ತು ಹಾಸ್ಪಿಟಲ್ಗೆ ಹೋದು, ನಮಗೂ ಭಾಳ ಕಂಟಾಳ್ಸಂಗೆ ಆಗೈತೆ ನೋಡ್ರಿ. ಅಡ್ಡಾಡಿ ಅಡ್ಡಾಡಿ ಒಂದಿನ ಹೋಗಿ ಬಂದ್ರೇ 2 ದಿನ ಹತ್ರದ ಬ್ಯಾಸರಕ್ಕೆ ಇರ್ತೈತೆ ನನಗಂತೂ. ಮತ್ತು ಈಗ 3 ದಿನ ಕಂಟಿನ್ಯೂ ಅಡ್ಡಾಡಿದೆವು, <laughs> ಬೇಸರ ಹೋಗತ್ತು. ಅದಕ್ಕೆ ಮತ್ತು ಬಂದಿಂದನೂ ನಾನು ಏನು ವಿಡಿಯೋದು ಮಾಡೋಕೆ ಹೋಗ್ಲಿಲ್ಲ ರೀ. ಸ್ವಲ್ಪ ರೆಸ್ಟ್ ಮಾಡಿ, ನಾನು ರೆಸ್ಟ್ ಮಾಡಿ ಮತ್ತು ಚಾದು ಕುಡ್ದು ರೀ. ಕುಡ್ದು ಹಂಗಾರ ವ್ಲಾಗ್ ಎಂಡ್ ಮಾಡಿದ್ರೆ ಆತಂತ ಹೇಳ್ಕ್ಯಾರ ಬಂದು ನೋಡ್ರಿ. ಮತ್ತು ಇಷ್ಟ ನೋಡ್ರಿ ಇವತ್ತಿನ ವ್ಲಾಗ ಮತ್ತು ವಿಡಿಯೋ ಹೆಂಗಿತ್ತು ಅಂತ ಹೇಳ್ಕ್ಯಾರ ಹೇಳ್ರಿ. ಮತ್ತು KLE ಬಗ್ಗೆ ರೀ, KLE ಅಂತೀವಿ ನಮ್ಮ ಸೈಡ್ ಒಂದು ವರದಾನ ಅಂತ ಹೇಳ್ಬೋದು ನೋಡ್ರಿ ಪ್ರತಿಯೊಬ್ಬರಿಗೂ. ಅಲ್ಲಿ ಬಡವ್ರಿಗೂ ಅಷ್ಟ ಫೆಸಿಲಿಟಿ ಇರ್ತಾವೆ ರೀ. ಎಷ್ಟು ರೊಕ್ಕ ಇದ್ದವ್ರಿಗೆ ಎಷ್ಟು ಫೆಸಿಲಿಟಿ ಐತಲ್ರಿ, ಅಷ್ಟ ಬಡವ್ರಿಗೂ ಯಾವುದೋ ಒಂದು ಸ್ಕೀಮ್ ಆದರೂ ಆತು, ಇದಾದರೂ ಆತು, ಅವರ ಡಾಕ್ಟರ್ಸ್ಗಳನ್ನ ಹೇಳ್ಕ್ಯಾರ ನೀವು ಇಂಥ ಸ್ಕೀಮ್ ಈ ಥರ ಮಾಡ್ಕೊರಿ, ಅಪ್ಲೈ ಮಾಡ್ಕೊರಿ, ನಿಮ್ಗೆ ಇದಾಕತ್ತಂತ ಹೇಳಿ ಅವರ ಹೇಳ್ತಾರೆ. ಬಡವ್ರಿಗೆ ಅದು ಪಾಪ ಒಳ್ಳೊಳ್ಳೆ ಟ್ರೀಟ್ಮೆಂಟ ಕೊಡ್ತಾರೆ. ಅಲ್ಲೇ ಬಂದಿರೋ ಪೇಷಂಟ್ಗಳ ಕೇಸ್ಗಳ ನೋಡಿದ್ರಂತೂ ಒಮ್ಮೆ ಹುಚ್ಚಿಡ್ದಂಗೆ ಆಕತ್ರಿ. ಅಂತಂಥ ಕೇಸ್ಗಳು ಅಂಥವೆಲ್ಲ ಇರ್ತಾವಲ್ಲಿ ನೋಡಿದ್ರೆ. ನಂದು ಇಬ್ಬರದು ಡಿಲೆವರಿ ಅಲ್ಲೇ ಅಲ್ರಿ ಹುಡುಗರ್ದು. ಹಾಗೆ KLEದು ನೋಡಿದ್ರೆ ಒಂದೊಂದು ಮಕ್ಕಳದಾತು, ಮಕ್ಕಳ ಬಗ್ಗೆ ಅಷ್ಟ ಅಲ್ರಿ, ಮತ್ತು ಅದು ಬ್ಯಾರೆ ಬೇರೆ ಪೇಷಂಟ್ಗಳು, ನಾನಾ ಥರ ಪೇಷಂಟ್ಗಳು ಅಲ್ಲಿ ಅವ್ರ ಕತಿದು ಕೇಳ್ರೆ ವಿಚಿತ್ರ ಆಕಿರ್ತೈತಿ. ಅಂಥವ್ರನ್ನೆಲ್ಲ ಆರಾಮ್ ಮಾಡಿ ಅಂಥವ್ರನ್ನೆಲ್ಲ ಇದನ್ನು ಮಾಡಿ ಕಳಿಸ್ತಾರೆ ನೋಡ್ರಿ. ಅಷ್ಟು ದೊಡ್ಡ ಐತಿ ಇದು ಐತ್ರಿ KLE. ಭಾಳ ಭಾಳ ದೂರದಿಂದ ಎಲ್ಲ ಬರ್ತಾರೆ ರೀ. ಬಂದ್ಕಾರ ಪಾಪ ಅವ್ರಿಗೆ ಅಡ್ಗೆ ಅಂದ್ರೆ ಹೊರಗಿಂದ ಊಟ ಮಾಡ್ಕೊಳಕ್ಕೆ ಅಷ್ಟು ಇದಿರೋದಿಲ್ಲಲ್ರಿ. ನಾವು ಒಂದು ಸತಿ ಹೋದಾಗ ಕ್ರೂಸರ್ ಒಳಗನ ಗ್ಯಾಸ್, ಅವರು ಬಿಜಾಪುರ ಏನೋ ಯಾವುದೋ ದೂರಿನವ್ರು ಇದ್ದಾರೆ ಅವ್ರು. ಪಾಪ ಕ್ರೂಸರ್ ಗಾಡಿ ಇತ್ತು ಅವ್ರದ್ದು, ಹಿಂದನ ಕಿಚನ್ ಮಾಡ್ಕೊಂಡು ಅಲ್ಲೇ ಅಡ್ಗೆ ಮಾಡೋದು, ಅಲ್ಲೇ ಊಟ ಮಾಡೋದು, ಹಿಂಗೆ ಮಾಡ್ಕ್ಯಾರ ಆರಾಮ್ ಮಾಡ್ಕೊಂಡು ಹೋಗಿದ್ರು ನೋಡ್ರಿ. ಅಂದ್ರೆ ಹೊರಗಿನ ಊಟನೂ ಮಾಡ್ಕೊ ಅಷ್ಟು ಇದು ಇರಲಿಲ್ಲ ಅವ್ರಿಗೆ ಪಾಪ. ಅಡ್ಗೆ ಎಲ್ಲ ಅಲ್ಲೇ ತಂದು ಐಟಮ್ ಅಡ್ಗೆ ಮಾಡ್ಕೊಂಡು ಹೋಗಿ ಪೇಷಂಟ್ಗೆ ಊಟ ಕೊಡ್ತಾರಲ್ಲ, ಆದ್ರೆ ಹಿಂಬಾಲ್ ಇರ್ತಾರಲ್ಲ ಅವ್ರಿಗಂತೂ ಹೊರಗಿಂದ ಊಟನ ಬೇಕು. ಹಿಂಗಾಗಿ ಅವ್ರಿಬ್ಬರದು ಊಟದು ಎಲ್ಲ ಗಾಡ್ಯಾಗನ ಮಾಡ್ಕೋತಿದ್ರು ನೋಡ್ರಿ. ಹಂಗೆ ಹಂಗೆ ಮಾಡ್ಕೊಂಡ್ಕಾರ ಆರಾಮಾಗಿ ಹೊಕ್ಕಾರ ಅಲ್ಲಿ. ಭಾಳ ಭಾಳ ಥರದ್ದು ಇದಿರ್ತಾವೆ ರೀ. ಆದರೂ ಒಳ್ಳೆಯ ಇದೈತ್ರಿ KLEದು ಒಂದು ಅನುಕೂಲ ನೋಡ್ರಿ ಈ ಕಡೆ ನಮ್ಮ ಸೈಡ್ ಮಂದಿಗೆಲ್ಲ. ದೂರದಿಂದನವರು ಬರ್ತಾರೆ, ಮತ್ತು ಬೇಕಾದಂಗೆ ಇದ್ರೂ ಆರಾಮ್ ಮಾಡಿ ಕಳಿಸ್ತಾರೆ. ಶಕ್ತಿ ಮೀರಿ ಎಫರ್ಟ್ ಹಾಕಿ ಮತ್ತು ಇದನ್ನು ಮಾಡ್ತಾರೆ, ಆರಾಮ್ ಮಾಡಿಸ್ತಾರೆ ಅಲ್ಲಿ. ಅದ ಒಂದು ಇದು ನೋಡ್ರಿ. ಮತ್ತು ಡಿಲೆವರಿ ಪೇಷಂಟ್ಗಳಂತೂ ಭಾಳ ಇದ್ರಲ್ಲೇ ನಾಜೂಕ್, ಭಾಳ ಇದ್ರಲ್ಲೇ ನೋಡ್ಕೋತಾರಲ್ಲಿ. ಪ್ರೆಗ್ನೆನ್ಸಿಂದವ್ರನ್ನ ಮತ್ತು ಈ ಥರದ ಬದುಕೋದೇ ಇಲ್ಲ ಅಂತ ಅಂಥವ್ರನ್ನ ಸದ್ಯಕ್ಕೆ ಆರಾಮ್ ಮಾಡಿ ಬದುಕಿಸಿ ಕಳಿಸ್ತಾರೆ ರೀ. ಯಾಕಂದ್ರೆ ನಾ ಸ್ವಂತ ಫೀಲ್ ಮಾಡಿದ್ದೇನೆ ಅದನ್ನ. ಮುಂದಿನ ವ್ಲಾಗ್ಗಳ್ದಾಗ ಎಲ್ಲ ಹೇಳ್ಕೊತ ಹೋಗ್ತೇನೆ ರೀ ಏನಂತ ಹೇಳ್ಕ್ಯಾರ. ಈಗ ಸದ್ಯಕ್ಕಂತೂ ಬೇಡ. ಮತ್ತು ಇಷ್ಟ ನೋಡ್ರಿ. ಮತ್ತು ಅದಕ್ಕೆ KLEಗೆ ಹೋಗಿ ಉತ್ಸವ ತೋರಿಸ್ಕೊಂಬಂದು ಆರಾಮದಾನಂತಂದ್ರೆ ಡಾಕ್ಟ್ರ ಇಷ್ಟ ಸಾಕಾಗಿತ್ತು. ಇದ ನೋಡ್ರಿ ಇವತ್ತಿನ ವ್ಲಾಗ. ಮತ್ತು ಇಷ್ಟೊತ್ತನ ಯಾರು ತಮ್ಮ ಸಮಯ ಕೊಟ್ಟ ವಿಡಿಯೋ ನೋಡಿದಿರಿ ಪ್ರತಿಯೊಬ್ಬರಿಗೂ ಧನ್ಯವಾದ ರೀ. ಮತ್ತು ಯಾಕೋ ಸಬ್ಸ್ಕ್ರೈಬ್ ಮಾಡ್ಕೊಂಡಾರಲ್ಲ ಅನ್ಸಬ್ ಆಗತ್ತಾರ ರೀ, ಅದ ಒಂದು ಬೇಜಾರು ಮನಸ್ಸಿಗೆ. ಯಾಕೆ ವಿಡಿಯೋ ಇಷ್ಟ ಆಗವಲ್ಲನು, ಏನು ಇಷ್ಟ ಆಗವತ್ತು ಅಂತ ಹೇಳ್ಕೊಂಡು ನಂಗೆ ಅರ್ಥ ಆಗವತ್ತು. ಅಂದ್ರೆ 72 ಇತ್ತು ರೀ, ಮತ್ತು ಈಗ 69ಗೆ ಬಂದೈತಿ. ಬಟ್ ಯಾರು ಅಂತ ಹೇಳಿ ಗೊತ್ತಾಗಂಗಿಲ್ಲ ಅನ್ಸಬ್ ಯಾರು ಮಾಡ್ಕೊಂಡಾರ ಅಂತೇಳಿ. ಏನು ಏನು ಮಿಸ್ಟೇಕ್ ಆದ್ರೆ ಅದನ್ನು ಹೇಳ್ರಿ. ನಾನು ಹೊಸದಾಗಿ ಈಗ ಬಿಗಿನರ್ ಅದೇನು, ನನ್ನಿಂದನೂ ಏನಾರ ತಪ್ಪುಗಳಾಗಿದ್ರೆ ಹೇಳ್ರಿ ಮತ್ತಂತ ಹೇಳ್ಕ್ಯಾರ ಅದನ್ನ ಹೇಳ್ತೇನೆ ನೋಡ್ರಿ. ಒಂಥರ ಬೇಜಾರಾದಂಗೆ ಆಕತಿ. ಎಷ್ಟು ಹಿಂಗೆ 72 ಇದ್ದಿದ್ದು ಈಗ ಏಕ್ದಮ್ 69ಗೆ ಬಂದೈತಿ. ನಾ ಏನೋ 72ಗೆ ಬಂದೈತಿ, ಇನ್ನೊಂದು ಸ್ವಲ್ಪ ಹಂಗೆ ಹಿಂಗೆ ಇನ್ನೊಂದು ಇದ್ರೊಳಗೆ ಅಂದ್ರೆ 100 ತನಕ ಅದು ಆಗ್ಬೋದು ಅಂತ ಹಿಂಗೆ ಒಂದು ಹೋಪ್ ಇಟ್ಕೊಂಡಿದ್ನಿ. ಬಟ್ ನೋಡೋಣ್ರಿ, ಏನು ಈಗ ಅಲ್ಲ, ಹುಟ್ಟಿದ ಮಗು ಏನು ತಕ್ಷಣ ಎದ್ದು ನಡ್ಯಕ್ಕೆ ಸ್ಟಾರ್ಟ್ ಮಾಡೋಂಗಿಲ್ಲ ರೀ. ಅದು ಪ್ರತಿಯೊಂದು ಸ್ಟೆಪ್ ಬೈ ಸ್ಟೆಪ್ ಇದಾದಾಗನಲ್ರಿ ಮಗು ಅಂಬೆಗಾಲಿಡಬೇಕು, ಆಮ್ಯಾಗ ಫಸ್ಟ್ ಕುಂಡ್ರೋದು ಕಲಿಬೇಕು, ಆಮ್ಯಾಗ ಅಂಬೆಗಾಲಿಡ್ಬೇಕು, ಆಮ್ಯಾಗ ಒಂದೊಂದು ತಪ್ಪು ಹೆಜ್ಜೆ ಹಾಕಿ ನಡೆಯೋದನ್ನು ಕಲಿತೈತಲ್ರಿ ಕೂಸು. ಹಂಗನ ಯೂಟ್ಯೂಬ್ ಚಾನಲನ್ನು ನೋಡ್ರಿ, ಅದು ಸ್ಟೆಪ್ ಬೈ ಸ್ಟೆಪ್ಪನ ಇಂಪ್ರೂವ್ ಅಂದ್ರೆ ಗ್ರೋತ್ ಆಕ್ಕೊಂತ ಹೋಗ್ಬೇಕ್ರಿ. ನಾವು ಒಮ್ಗಿಲೆ ಎದ್ದು ನಡಿ ಅಂತಂದ್ರೆ ಆಗೋಂಗಿಲ್ಲ. ಹಂಗಾಗಿ ನೋಡೋಣ್ರಿ, ಎಲ್ಲೆಲ್ಲಿ ದೇವ್ರು ಸಾಯಿಬಾಬನ ಕೃಪೆಯಿಂದನ ಇದನ್ನು ಮಾಡಾಕತ್ತೇನೆ, ಅವನ ಮ್ಯಾಗ ಭಾರ ಹಾಕಿ ನೋಡೋಣ ಎಲ್ಲೆಲ್ಲಿಗೆ ಒಯ್ದು ಹಚ್ತಾನು ಅಂತ ಹೇಳ್ಕ್ಯಾರ ದೇವ್ರ ಮ್ಯಾಗ ಭಾರ ಹಾಕಿದೇನೆ ರೀ. ಮತ್ತು ಪ್ಲೀಸ್ ಅನ್ಸಬ್ಸ್ಕ್ರೈಬ್ ಮಾಡ್ಕೋಬೇಡ್ರಿ, ನಾನು ಒಂಥರ ಇದನ್ನು ಕಳ್ಕೊಂಡಂಗೆ ಆಕತಿ. ಮತ್ತು ಏನಾರ ಮಿಸ್ಟೇಕ್ ಆದ್ರೆ ಹೇಳ್ರಿ, ನನಗೂ ಸದಾ ಇದನ್ನು ಮಾಡ್ಕೋತೇನೆ, ತಪ್ಪು ಏನಾರ ಆಗಿದ್ರೆ ಸುಧಾರಣೆ ಮಾಡ್ಕೋತೇನೆ ಅದನ್ನ, ಇಲ್ಲ ಅಂತಲ್ಲ. ಮತ್ತು ಇದ ನೋಡ್ರಿ, ಇದೆ ಇಷ್ಟ ಹೇಳಬೇಕಾಗಿತ್ತು. ಮತ್ತು ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಪ್ಲೀಸ್ ಕಮೆಂಟ್ ಮಾಡಿರಿ, ನನಗೂ ಒಂದು ಖುಷಿ ಆಕತಿ. ಮತ್ತು ಅಷ್ಟ ನೋಡ್ರಿ, ಲೈಕ್ ಮಾಡಿರಿ ಅಂತ ಕೇಳ್ಕೊತೇನೆ ರೀ. ಮತ್ತು ನಾಳೆ ಸಿಗ್ತೇನೆ ರೀ ಇನ್ನೊಂದು ವಿಡಿಯೋದೊಂದಿಗೆ. ಬಾಯ್.